ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದಾರೆ. ಜೆಡಿಎಸ್ ಮತ್ತು ಬಿಜೆಪಿ ನಡುವಿನ ಏನು ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಮಾತುಕತೆ ಫೈನಲ್ ಆಗಿಲ್ಲ ಅಂತ ಹೇಳಿದ್ದಾರೆ ಪ್ರಹ್ಲಾದ್ ಜೋಶಿ.
ಇನ್ನು ಎಲ್ಲವೂ ಒಟ್ಟಿಗೆ ತೀರ್ಮಾನ ಆಗತ್ತೆ. ಸುಮಲತಾ ನನ್ನ ಪ್ರಕಾರ ಬಿಜೆಪಿ ಒಳಗೆ ಇರ್ತಾರೆ. ಸುಮಲತಾ ನನ್ನ ಪ್ರಕಾರ ಬಿಜೆಪಿ ಒಳಗೆ ಇರ್ತಾರೆ. ಸುಮಲತಾ ನನ್ನ ಪ್ರಕಾರ ಬಿಜೆಪಿ ಒಳಗೆ ಇರ್ತಾರೆ. ಅದು ಇನ್ನು ಎಲ್ಲವೂ ಒಟ್ಟಿಗೆ ತೀರ್ಮಾನ ಆಗತ್ತೆ. ಸುಮಲತಾ ನನ್ನ ಪ್ರಕಾರ ಬಿಜೆಪಿ ಒಳಗೆ ಇರ್ತಾರೆ. ಸುಮಲತಾ ನನ್ನ ಪ್ರಕಾರ ಬಿಜೆಪಿ ಒಳಗೆ ಇರ್ತಾರೆ. ಸುಮಲತಾ ನನ್ನ ಪ್ರಕಾರ ಬಿಜೆಪಿ ಒಳಗೆ ಇರ್ತಾರೆ. ಸೀಟ್ ಹಂಚಿಕೆ ಅವರು ಯಾವುದಕ್ಕೆ ಭೇಟಿಯಾಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೆ ವಿಶ್ವಾಸದ ಸೀಟ್ ಹಂಚಿಕೆ ಸರಿಯಾಗಿ ಆಗತ್ತೆ. ಮತ್ತು ಆಗೋಕ್ಕಿಂತ ಮೊದಲು ಇಲ್ಲಿನ ರಾಜ್ಯ ಘಟಕವನ್ನು ಅವ್ರ ರಾಜ್ಯ ಘಟಕಗಳು ಕೂಡಿ ಮಾತುಕತೆ ಮಾಡಿ ಎಲ್ಲ ಸರಿ ಮಾಡ್ತಾರೆ. ಸೀಟ್ ಹಂಚಿಕೆ ಅವರು ಯಾವುದಕ್ಕೆ ಭೇಟಿಯಾಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೆ ವಿಶ್ವಾಸದ ಸೀಟ್ ಹಂಚಿಕೆ ಸರಿಯಾಗಿ ಆಗತ್ತೆ. ಮತ್ತು ಆಗೋಕ್ಕಿಂತ ಮೊದಲು ಇಲ್ಲಿನ ರಾಜ್ಯ ಘಟಕವನ್ನು ಅವ್ರ ರಾಜ್ಯ ಘಟಕಗಳು ಕೂಡಿ ಮಾತುಕತೆ ಮಾಡಿ ಎಲ್ಲ ಸರಿ ಮಾಡ್ತಾರೆ.